ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಲ್ಲ ತಾಯಂದಿರು, ಸೋದರಿಯರಿಗೆ ನನ್ನ ನಮಸ್ಕಾರ. ಮಹಿಳೆಯರು ಸಮಾಜದ ನಿಜವಾದ ವಾಸ್ತುಶಿಲ್ಪಿಗಳು. ಭಾರತದಲ್ಲಿ ಮಹಿಳೆ ಅಂದರೆ ಪವಿತ್ರ, ಪೂಜ್ಯ, ಶ್ರೇಷ್ಠ. ನಾವು ನದಿಗಳಿಗೆ ಗಂಗಾ, ಯಮುನಾ, ಕಾವೇರಿ ಅಂತ ಹೆಸರಿಟ್ಟಿದ್ದೇವೆ. ಚಾಮುಂಡೇಶ್ವರಿ, ದುರ್ಗೆ, ಸರಸ್ವತಿ ಮೊದಲಾದ ದೇವಿಯರನ್ನು ಪೂಜೆ ಮಾಡ್ತೇವೆ. ಹೆಣ್ಣು ಅಂದರೆ ನಮಗೆ ಆರಾಧನೆಯ ಸಂಕೇತ. ಒಬ್ಬ ಮಹಿಳೆಯನ್ನು ಸಬಲೀಕರಣ ಮಾಡಿದರೆ ಇಡೀ ಸಮುದಾಯ, ಆ ಮೂಲಕ ಇಡೀ ಸಮಾಜ ಮತ್ತು ಆ ಮೂಲಕ ಇಡೀ ದೇಶದ ಅಭಿವೃದ್ಧಿ ಆಗ್ತದೆ. ಹೆಣ್ಣು ಕುಟುಂಬದ ಕಣ್ಣು. ಒಂದು ಸಮುದಾಯದ ಪ್ರಗತಿ ಅಳೆಯಬೇಕೆಂದರೆ ಆ ಸಮುದಾಯದ ಮಹಿಳೆಯರ ಪ್ರಗತಿಯನ್ನು ಅಳೆಯಿರಿ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತು. ತಾಯಿಯಾಗಿ, ಸೋದರಿಯಾಗಿ, ಪತ್ನಿಯಾಗಿ, ಮಗಳಾಗಿ, ಹೀಗೆ ಹಲವು ರೂಪದಲ್ಲಿ ಹೆಣ್ಣು ಕುಟುಂಬವನ್ನು ನಿರ್ವಹಣೆ ಮಾಡ್ತಾಳೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಜನಿಸಿದ್ದೇ ಹೆಣ್ಣಿನ ಗರ್ಭದಿಂದ. ಇಷ್ಟೆಲ್ಲ ಶ್ರೇಷ್ಠತೆ ಇರುವ ಮಹಿಳೆಯರೇ ಸಮಾಜದಲ್ಲಿ ಬಹಳ ಕಷ್ಟಗಳಿಗೆ ಒಳಗಾಗ್ತಾರೆ. ಇದು ಇತಿಹಾಸದಿಂದಲೂ ನಡೆದುಕೊಂಡು ಬಂದಿದೆ. ಈ ಎಲ್ಲ ಕಷ್ಟಗಳನ್ನು ನಿವಾರಿಸಿ ಆಕೆಯ ಸಮಗ್ರ ಸುಧಾರಣೆ ಮಾಡಬೇಕು ಅಂದರೆ ಅದು ರಾಜಕೀಯದಿಂದ ಮಾತ್ರ ಸಾಧ್ಯ. ಆದರೆ ಗ್ಯಾರಂಟಿಗಳ ಹೆಸರಿನಲ್ಲಿ ಮಹಿಳೆಯರ ಓಟುಗಳನ್ನು ಪಡೆದುಕೊಂಡು ಅವರಿಗೆ ವಂಚಿಸುವಂತಹ ಬುದ್ಧಿಯನ್ನು ನಾವೀಗಾಗಲೇ ರಾಜ್ಯ ರಾಜಕೀಯದಲ್ಲಿ ನೋಡಿದ್ದೇವೆ. ಆದರೆ ಅಂತಹ ಯಾವುದೇ ಚುನಾವಣಾ ಗಿಮಿಕ್ ಇಲ್ಲದೆ ಅಭಿವೃದ್ಧಿ ಅನ್ನೋ ಏಕೈಕ ದೃಷ್ಟಿಯಿಂದ ನಿಜವಾದ ಮಹಿಳಾ ಸಬಲೀಕರಣ ಮಾಡಿರುವವರು ಯಾರಾದರೂ ಈ ದೇಶದಲ್ಲಿದ್ದರೆ ಅದು ನಮ್ಮ ಮಾನ್ಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿ. ಒಬ್ಬ ಪುರುಷ ಮಹಿಳೆಯರ ಮನಸ್ಸನ್ನು ಅರ್ಥ ಮಾಡಿಕೊಳ್ಬೇಕಂದ್ರೆ ಅವನಿಗೆ ಹೆಣ್ಣಿನ ಹೃದಯ, ಮನಸ್ಸು, ಬುದ್ಧಿ ಇರಬೇಕು. ಅಂತಹ ಮಾತೃಬುದ್ಧಿ, ಮಾತೃ ಮನಸ್ಸು, ಮಾತೃ ಪ್ರೇಮ ಇರುವ ಏಕೈಕ ನಾಯಕ ಅಂದರೆ ಶ್ರೀ ನರೇಂದ್ರ ಮೋದಿಯವರು ಮಾತ್ರ. ಹೆಣ್ಣಿಗೆ ಎರಡು ಮನೆ ಇದೆ, ಒಂದು ತವರು, ಇನ್ನೊಂದು ಗಂಡನ ಮನೆ. ಆಕೆಗೆ ಸ್ವಂತ ಮನೆ ಇಲ್ಲವೇನೋ ಅಂತ ಅನ್ನಿಸ್ಬೋದು. ಅದಕ್ಕಾಗಿ ಪ್ರಧಾನಿ ಮೋದಿ ಆವಾಸ್ ವಸತಿ ಯೋಜನೆಯಡಿ ಎರಡೂವರೆ ಕೋಟಿ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಮಹಿಳೆಯರೇ ಫಲಾನುಭವಿಗಳು. ಮಹಿಳೆಯರಿಗೆ ಋತುಚಕ್ರ ಬಂದರೆ ಅದನ್ನು ಹೇಳಿಕೊಳ್ಳಲು ನಾಚಿಕೆ ಪಡುವಂಥ ಸಮಾಜ ನಮ್ಮದು. ಅವರಿಗೆ ಶೌಚಾಲಯದ ಅಗತ್ಯ ಭಾಳ ಇದೆಯಾದರೂ ಅದನ್ನು ಕೇಳುವವರು ಇರಲಿಲ್ಲ. ಅಂಥದ್ರಲ್ಲಿ ನಾಚಿಕೆ ಮುಜುಗರ ಬಿಟ್ಟು ನಮ್ಮ ತಾಯಂದರಿಗೋಸ್ಕರ ಪ್ರಧಾನಿ ಮೋದಿಯವರು ಹನ್ನೊಂದು ಕೋಟಿ ಶೌಚಾಲಯಗಳನ್ನು ಈ ದೇಶದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅಧಿಕಾರಕ್ಕೆ ಬಂದಾಗ ನಮ್ಮ ಹಳ್ಳಿ ಹೆಣ್ಣು ಮಕ್ಕಳು ಒಲೆಯ ಮುಂದೆ ಕೂತು ಬೆಂಕಿ ಮಾಡಿ ಹೊಗೆಯಿಂದ ಕಣ್ಣೂರಿ ಕೆಮ್ಮು ಬರೆಸ್ಕೊಳ್ತಾ ಇದ್ರು.
ಗ್ಯಾಸ್ ಸಿಲಿಂಡರ್ಗಳೆಲ್ಲ ಕಾಂಗ್ರೆಸ್ ನಾಯಕರ ಅಡುಗೆ ಮನೆಯಲ್ಲಿತ್ತು. ಪ್ರಧಾನಿ ಮೋದಿ ಉಜ್ವಲ ಯೋಜನೆ ತಂದು ಆ ಗ್ಯಾಸ್ ಸಿಲಿಂಡರ್ಗಳನ್ನು ಮಹಿಳೆಯರಿಗೆ ನೀಡಿದರು. ಈವರೆಗೆ ಒಟ್ಟು ಹತ್ತು ಕೋಟಿಗೂ ಅಧಿಕ ಅನಿಲ ಸಂಪರ್ಕ ನೀಡಲಾಗಿದೆ. ಮಹಿಳೆಯರ ಕೈಗೆ ಬರುತ್ತಿದ್ದ ಹಣ ಹೇಗೋ ಖರ್ಚಾಗಿ ಹೋಗ್ತಾ ಇತ್ತು. ಪ್ರಧಾನಿ ಮೋದಿ ಮಹಿಳೆಯರ ಕೈಯಿಂದ ಹಣದ ನೋಟುಗಳನ್ನು ಕಿತ್ತು ಜನಧನ ಖಾತೆಗೆ ಹಾಕಿಸಿದರು. ಈಗ ಜನಧನದ ಐವತ್ತೈದು ಕೋಟಿ ಖಾತೆಗಳಲ್ಲಿ ಎರಡು ಪಾಯಿಂಟ್ ಒಂದು ಏಳು ಲಕ್ಷ ಕೋಟಿ ರೂಪಾಯಿ ಇದೆ. ಹೆಣ್ಣು ಮಕ್ಕಳು ಹುಟ್ಟಿದರೆ ಶಾಪ ಎನ್ನುವಂಥ ಯೋಚನೆ ಇನ್ನೂ ನಮ್ಮ ಸಮಾಜದಲ್ಲಿ ಅಲ್ಲಲ್ಲಿದೆ. ಆದರೆ ಹೆಣ್ಣು ಮಕ್ಕಳಂದರೆ ಶಾಪ ಅಲ್ಲ, ವರದಾನ ಅಂತೇಳಿ ಪ್ರಧಾನಿ ಮೋದಿಯವರು ತೋರಿಸ್ಕೊಟ್ರು. ಅದಕ್ಕಾಗಿ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ತಂದು ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಠೇವಣಿ ಮಾಡಿದರು. ಈಗ ನಾಲ್ಕು ಕೋಟಿ ಖಾತೆಗಳಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಇದೆ. ನಮ್ಮ ಮಹಿಳೆಯರ ಬದುಕನ್ನು ಮೋದಿ ಗ್ಯಾರಂಟಿ ಸುಭದ್ರಗೊಳಿಸಿದೆ. ಲಕ್ಷಾಧಿಪತಿ ದೀದಿ ಯೋಜನೆಯಲ್ಲಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ, ಮಾತೃವಂದನಾ ಯೋಜನೆಯಲ್ಲಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ, ಉಜ್ವಲ ಯೋಜನೆಯಲ್ಲಿ ವರ್ಷಕ್ಕೆ ಎರಡು ಸಾವಿರದ ನಾನ್ನೂರು ರೂಪಾಯಿಯಷ್ಟು ನೆರವು ಸಿಗ್ತಾ ಇದೆ. ಇದೇ ಮೋದಿಯವರ ಮಹಿಳಾ ಗ್ಯಾರಂಟಿ. ನಾನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದನಾಗಿ ನನ್ನ ಕ್ಷೇತ್ರದಲ್ಲಿ ಮಹಿಳಾ ಸಬಲೀಕರಣಕ್ಕೆ ಹೊಸ ನೋಟ ನೀಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೇನೆ. ನಮ್ಮ ತಾಯಂದಿರು ನೀರಿಗಾಗಿ ದೂರದ ಬಾವಿ ಕೆರೆಗೆ ಹೋಗಬಾರ್ದು. ಅದಕ್ಕಾಗಿ ಪ್ರತಿ ಮನೆಗೆ ಜನ್ಜೀವನ್ ಮಿಷನ್ನಲ್ಲಿ ಕೊಳಾಯಿ ಸಂಪರ್ಕ ಮಾಡಿಸ್ತೇನೆ. ಇದನ್ನು ನೂರಕ್ಕೆ ನೂರು ಅನುಷ್ಠಾನ ಮಾಡ್ತೇನೆ. ಹೆಣ್ಣು ಮಕ್ಕಳಿಗಾಗಿ ಸುಕನ್ಯಾ ಸಮೃದ್ಧಿ ಖಾತೆಗಳನ್ನು ಮಾಡಿದರೆ ಅವರ ಭವಿಷ್ಯ ಉಜ್ವಲವಾಗುತ್ತೆ. ನನ್ನ ಕ್ಷೇತ್ರದ ಪ್ರತಿ ಹೆಣ್ಣು ಮಕ್ಕಳಿಗೆ ಈ ಯೋಜನೆ ಸಿಗೋ ಹಾಗೆ ಮಾಡ್ತೇನೆ. ಲಕ್ಷಾಧಿಪತಿ ದೀದಿ ಯೋಜನೆಯನ್ನು ಎಲ್ಲ ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಂಥ ಕೆಲಸ ಮಾಡ್ತೇನೆ. ಈ ರೀತಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬೇ ಒಬ್ಬ ಮಹಿಳೆ ಸಬಲೀಕರಣದಿಂದ ಹೊರಗೆ ಉಳಿದಂತೆ ನೋಡಿಕೊಳ್ಳೋದು ನನ್ನ ಸಂಕಲ್ಪ. ಈ ಸಂಕಲ್ಪಕ್ಕೆ ನನಗೆ ಹಾಗೂ ಶ್ರೀ ನರೇಂದ್ರ ಮೋದಿಯವರಿಗೆ ಬೇಕಿರೋದು ಎಲ್ಲ ತಾಯಂದಿರು ಹಾಗೂ ಸೋದರಿಯರ ಮತದ ಆಶೀರ್ವಾದ. ಏಪ್ರಿಲ್ ಇಪ್ಪತ್ತಾರು, ಅದು ಕೂಡ ಮಹಾಲಕ್ಷ್ಮಿ ಬರುವ ಶುಭ ಶುಕ್ರವಾರ. ಆ ದಿನದಂದು ಎಲ್ಲ ಮಹಿಳೆಯರು ಬಿ ಜೆ ಪಿಯ ಕಮಲದ ಗುರುತಿಗೆ ಕ್ರಮ ಸಂಖ್ಯೆ ನಾಲ್ಕು ನನಗೆ ಹಾಗೂ ಶ್ರೀ ನರೇಂದ್ರ ಮೋದಿಯವರಿಗೆ ಮತವನ್ನು ನೀಡಿ ಹರಿಸಿ ಅಂತ ಕೋರುತ್ತೇನೆ. ಧನ್ಯವಾದಗಳು.
ವಿಜಯಿ ಭವ, ವಿಜಯಿ ಭವ.